ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನಾಶಯ ಶುಭಾಶಯಗಳು. ಹಾಗೆ ಸರ್ವ ಶಿಕ್ಷಕ ಬಂಧುಗಳಿಗೂ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳು. ಮಕ್ಕಳಲ್ಲಿ ಅಡಗಿರುವಂಥ ಸುಪ್ತ ಶಕ್ತಿ ಸಾಮರ್ಥ್ಯವನ್ನು ಹೊರಗೆಳೆಯುವುದೇ ಶಿಕ್ಷಕನ ಮೊದಲ ಕರ್ತವ್ಯವಾಗಿದ್ದು, ಗುರುವನ್ನು ಬ್ರಹ್ಮ, ವಿಷ್ಣು, ಮಹೇಶ್ವರ, ಶಾರದಾ ಮಾತೆ ಮುಂತಾದ ದೇವತೆಗಳಿಗೆ ಹೋಲಿಸಿದ್ದಾರೆ. ಏಕೆಂದರೆ ಸಮಾಜದಲ್ಲಿರುವಂಥ ಸರ್ವರನ್ನು ಹುಟ್ಟಿನಿಂದ ಚಟ್ಟದವರೆಗೂ ಸರ್ವತೋಮುಖ ಅಭಿವೃದ್ಧಿಯ ಹರಿಕಾರನಾಗಿರುವುದರಿಂದ ಹೀಗೆ ಕರೆಯುತ್ತಾರೆ. ಹಾಗಾಗಿ ಯಾರೆಲ್ಲ ಶಿಕ್ಷಣ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡಿರುವರೋ ಅವರೆಲ್ಲ ತಮ್ಮ ಆತ್ಮಸಾಕ್ಷಿಯಾಗಿ ಅದೊಂದು ಪವಿತ್ರ ಸೇವೆ ಎಂದು ಗೌರವ ಮತ್ತು ಪ್ರೀತಿಯಿಂದ ಕಾಣಿ. ಇಂದಿನ ಆಧುನಿಕತೆಯಲ್ಲಿ ಎಷ್ಟೇ ಆಧುನಿಕತೆ ಬೆಳೆದಿದ್ದರೂ ಶಿಕ್ಷಕನ ಜವಾಬ್ದಾರಿ ಪ್ರತಿದಿನವೂ ಹೆಚ್ಚುತ್ತಾ ಬಂದಿದೆ. ಹಾಗಾಗಿ ಸರ್ವ ಶಿಕ್ಷಕರು ತನ್ನ ಶಾಲೆ ತನ್ನ ಮಕ್ಕಳೆಂದು ಮನತುಂಬಿ ಇಲಾಖೆಯ ನಿಯಮಗಳನ್ನು ಪಾಲಿಸುತ್ತಾ ಕಾರ್ಯಪ್ರವೃತ್ತರಾಗಿ ಕಾಟಾಚಾರಕ್ಕೆ ಅಥವಾ ಸಂಬಳಕ್ಕೋಸ್ಕರ ಮಾಡುವಂಥ ಕೆಲಸ ಇದಲ್ಲ. ಪ್ರತಿದಿನ ಶಾಲೆಗೆ ಬರುವಾಗ ಮಕ್ಕಳ ಪ್ರಗತಿಯನ್ನು ಹಂತ ಹಂತವಾಗಿ ಹೆಚ್ಚಿಸಬೇಕು. ಸಮಾಜಕ್ಕೆ ಅವನೊಬ್ಬ ಜವಾಬ್ದಾರಿಯುತ ವ್ಯಕ್ತಿಯೆಂದು ನಿರ್ಮಿಸಬೇಕು ಎಂಬುದನ್ನು ಆಳವಾಗಿ ಇಟ್ಟುಕೊಳ್ಳಿ. ನಮ್ಮ ಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡೋಣ. ಅದೇ ರೀತಿಯಾಗಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರು ಸೆಪ್ಟೆಂಬರ್ 5, 1888ರಿಂದ ಏಪ್ರಿಲ್ 17, 1975ರವರೆಗೆ ಕಾಲಾವಧಿಯವರೆಗೆ ಇವರು ಜನಿಸಿದ್ದರು. ಇವರು ಸರ್ವಪಲ್ಲಿ ವೀರಸ್ವಾಮಿ ಮತ್ತು ಸಿದ್ದಮ್ಮ ಅವರ ತೆಲುಗು ನಿಯೋಗಿ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ತಮಿಳುನಾಡಿನ ತಿರುವಳ್ಳೂರು ಜಿಲ್ಲೆಯನ್ನು ಹಿಂದೆ ಮದ್ರಾಸ್ ಪ್ರೆಸಿಡೆನ್ಸಿಯನ್ ಆಗಿತ್ತು. ಉತ್ತರ ಆರ್ಕಾಟ್ನ ಜಿಲ್ಲೆಯ ತಿರುತ್ತಣಿಯಲ್ಲಿ ಜನ್ಮ ತಾಳಿದರು. ಐದು ಸಹೋದರರು, ಒಬ್ಬ ಸಹೋದರಿಯನ್ನು ಒಳಗೊಂಡಂಥ ಇವರು ಮೂಲತಃ ಆಂಧ್ರ ಪ್ರದೇಶದ ನೆಲ್ಲೂರು ಜಿಲ್ಲೆಯ ಸರ್ವಪಲ್ಲಿ ಗ್ರಾಮದಿಂದ ತಿರುತ್ತಣಿಗೆ ಬಂದಿದ್ದರು. ತಮ್ಮ ಆರಂಭಿಕ ಜೀವನವನ್ನು ಮತ್ತು ವಿದ್ಯಾಭ್ಯಾಸವನ್ನು ತಿರುತ್ತಣಿಯಲ್ಲೇ ಕಳೆದರು. ನಂತರ ಇವರು ಹಂತ ಹಂತವಾಗಿ ಪ್ರಗತಿಯನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಪಡೆದುಕೊಂಡು 1909ರಲ್ಲಿ ಮದ್ರಾಸ್ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ತತ್ವಶಾಸ್ತ್ರದ ಅಧ್ಯಾಪಕರಾಗಿ, 1918ರಲ್ಲಿ ಮೈಸೂರು ವಿಶ್ವವಿದ್ಯಾಲಯದ ತತ್ವಶಾಸ್ತ್ರದ ಅಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದರು. ಇವರ ತತ್ವಶಾಸ್ತ್ರದ ಪ್ರಭಾವ ಎಷ್ಟಿತ್ತಂದರೆ ರವೀಂದ್ರನಾಥ್ ಟ್ಯಾಗೋರ್ ಅವರ ತತ್ವಶಾಸ್ತ್ರವನ್ನು ಭಾರತೀಯ ಆತ್ಮದ ನಿಜವಾದ ವ್ಯಕ್ತಿ ಅಂತಂದು ಟ್ಯಾಗೋರ್ ಅವರನ್ನು ನಂಬಿದ್ರು ಇವರು. ಪೂರ್ವ ಮತ್ತು ಪಶ್ಚಿಮಗಳ ನಡುವೆ ಜೀವಂತ ಸೇತುವೆಯಂತೆ ಈ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರು ಜೀವನವನ್ನು ನಡೆಸಿದರು.
ಅದೇ ರೀತಿ 13 ಮೇ 1952ರಿಂದ 12 ಮೇ 1962ರಲ್ಲಿ ಉಪರಾಷ್ಟ್ರಪತಿಯಾಗಿ ಸೇವೆಯನ್ನು ಸಲ್ಲಿಸಿದರು. 12 ಜುಲೈ 1949ರಿಂದ 12 ಮೇ 1952ರವರೆಗೆ ಸೋವಿಯತ್ ಒಕ್ಕೂಟಕ್ಕೆ ಭಾರತದ ಎರಡನೇ ರಾಯಭಾರಿಯಾಗಿ ಕಾರ್ಯನಿರ್ವಹಿಸಿದರು. ಶಿಕ್ಷಣ ಕ್ಷೇತ್ರದಲ್ಲಿ ಅವರ ತ್ಯಾಗ, ಬಲಿದಾನ, ಪ್ರೀತಿ, ಮಮತೆ, ಕರುಣೆ, ಸರ್ವ ಉನ್ನತ ಮೌಲ್ಯಗಳನ್ನು ಬೆಳೆಸಿಕೊಂಡಂತಹ ಸರ್ವಪಲ್ಲಿ ರಾಧಾಕೃಷ್ಣನವರ ಜನ್ಮವು ಇಂದಿನ ಆಧುನಿಕ ಶಿಕ್ಷಕ ವೃತ್ತಿಯನ್ನು ಅನುಭವಿಸುವವರಿಗೆ ಮಾರ್ಗದರ್ಶಿ ಎಂದರೆ ತಪ್ಪಾಗಲಾರದು. ಯಾಕೆಂದರೆ ಪ್ರತಿಯೊಂದು ಕಷ್ಟದ ಜೀವನವನ್ನು ಅನುಭವಿಸುತ್ತಾ ಬಂದಂಥ ಅವರು ತಮ್ಮ ಸೇವೆಯನ್ನು ಎಷ್ಟು ಪ್ರಾಮಾಣಿಕವಾಗಿ ಮಾಡಿದ್ದೆಂದರೆ ಅವರನ್ನು ಏನು ಬೀಳ್ಕೊಡುಗೆಯ ಸಂದರ್ಭದಲ್ಲಿ ಒಂದು ಮೆರವಣಿಗೆಯೇ ಸಾಕ್ಷಿಯಾಗಿತ್ತು. ಅದೇ ರೀತಿಯಾಗಿ ಇಂದಿನ ಶಿಕ್ಷಕ ವೃತ್ತಿಯನ್ನು ಮಾಡುವವರು ಪ್ರಾಮಾಣಿಕವಾಗಿ ಸೇವೆಯನ್ನು ಮಾಡೋಣ, ಇಲಾಖೆಯ ನಿಯಮಗಳನ್ನು ಪಾಲಿಸಿ. ಹಾಗೆಂದ ಮಾತ್ರಕ್ಕೆ ಅದು ಇದು ಅವರ ಮೇಲೆ ಗೂಬೆ ಹೊರಿಸೋದು, ಇವರ ಮೇಲೆ ಗೂಬೆ ಹೊರಿಸೋದು, ಅದು ಸರಿಯಿಲ್ಲ, ಇದು ಸರಿಯಿಲ್ಲ ಎನ್ನುವ ಮಾತುಗಳನ್ನು ಅಥವಾ ಎನ್ನುವ ಯೋಚನೆಗಳನ್ನು ಬಿಟ್ಟು ಮಕ್ಕಳ, ನಮ್ಮ ಮಕ್ಕಳು, ನನ್ನ ಮಕ್ಕಳು ಎಂಬ ಭಾವನೆಯನ್ನು ಇಟ್ಕೊಂಡು ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ನಾವುಗಳು ಪಾಲ್ಗೊಳ್ಳೋಣ ಅನ್ನೋದು ನನ್ನ ವೈಯಕ್ತಿಕವಾದಂತಹ ಅಭಿಪ್ರಾಯ.